ಪ್ರಕಟಣೆಗೆ ವಕೀಲರಾದಂಥ ವಿ ರವಿಕುಮಾರ್ ಅವರು ಮೈಸೂರಿನಿಂದ ಬಂದಿದ್ದಾರೆ. ಹಾಗೆಯೇ ನಮ್ಮ ರೈತ ಸಂಘದ ಕಾರ್ಯಾಧ್ಯಕ್ಷರಾದಂಥ ವೀರಸಂಗಯ್ಯನವರು ಭಾಗವಹಿಸಿದ್ದಾರೆ. ನಮ್ಮ ಅಲ್ಪಸಂಖ್ಯಾತರ ಬಿಲ್ಲನ್ನೇ ಎರಡನ್ನ ಅವನು ಪರ್ಮಿಷನ್ ತಗೊಂಡು ಮಾಡ್ತಾವನೆ ಅಂದ್ರೆ, ಜನ ಎಂಟ್ರಿ ಬಿಲ್ಲನ್ನೇ ಅವನು ಎಷ್ಟು ಸ್ಕ್ಯಾಮ್ ಇದ್ದಾನೆ, ಎಷ್ಟು ಭ್ರಷ್ಟ ಇದ್ದಾನೆ ಅಂದ್ರೆ ಎಲ್ಲರನ್ನೂ ಕೂಡ ಭ್ರಷ್ಟ ಮಾಡ್ತಾ ಇದ್ದಾನೆ ಅವನು. ಅದಕ್ಕೋಸ್ಕರ ಅವನು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದಾನೆ ಅಂತೇಳಿ 2011ರಿಂದಲೂ ಕೂಡ ಕಂಪ್ಲೇಂಟ್ ಆದ್ರೂ ಅವನು ಇಟ್ಕೊಂಡಿದ್ದಾರೆ ಅಂದ್ರೆ ಅವನು ಮ್ಯಾನೇಜಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾನೆ ಅಂತ. ನಮ್ಮ ಉದ್ದೇಶ ಅವನ್ನ ಅಲ್ಲಿಂದ ಹೊರಗಡೆ ಹಾಕಿ ಇದು ಸಮಗ್ರವಾಗಿ ತನಿಖೆ ಆಗಲಿ. ಇದು ಮಹಾರಾಜರದ ಅಂಬಾನಿ ಮಹಾರಾಜರಿಗೆ ಸೇರ್ಬೇಕಾಗಿತ್ತ ಅಥವಾ ಸರ್ಕಾರಕ್ಕೆ ಸೇರ್ಬೇಕಾಗಿತ್ತ? ಇಲ್ಲಿ ಎರಡೇ ಪ್ರಶ್ನೆ. ಅವರಿಗೆ ಜಾಗಗಳನ್ನ ನಾವೆಲ್ಲೂ ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಮಹಾರಾಜರಿಗೆ ಸೇರ್ಬೇಕಾದ ಜಾಗ ಮಹಾರಾಜರಿಗೆ ಸೇರ್ಬೇಕು. ಅರಮನೆ ಅನ್ನೋದು ಏನಿದೆಯೋ 1998ರಲ್ಲಿ ಸರ್ಕಾರಕ್ಕೆ ವರ್ಗಾವಣೆ ಆದ್ಮೇಲೆ ಅವರಿಗೆ ಬರ್ಬೇಕಾಯ್ತು, ಸರ್ಕಾರಕ್ಕೆ ಬರಬೇಕು, ಸರ್ಕಾರದ ಸೊತ್ತು. ಬೆಂಗಳೂರಿನಲ್ಲಿ ಯಾಕೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಅಂದ್ರೆ, ಮೈಸೂರು ಜನ ಸಾಂಸ್ಕೃತಿಕವಾಗಿದ್ರೂ ಕೂಡ ಅಲ್ಲಿ ರೆಸ್ಟ್ ಮಾಡೋ ಜನ ಜಾಸ್ತಿ. ಮೈಸೂರಿನಲ್ಲಿ ರಿಟೈರ್ಡ್ ಆದವರೇ ಜಾಸ್ತಿ ಅಲ್ಲಿ ವಾಸ ಮಾಡಕ್ ಹೋಗೋದು. ಆದ್ರೆ ಬೆಂಗಳೂರಿನಲ್ಲಿ ಸ್ವಲ್ಪ ವಿಚಾರವಂತರು ತಕ್ಷಣ ಪ್ರೊಟೆಸ್ಟ್ ಮಾಡಕ್ಕೆ ಮತ್ತು ಅದನ್ನು ಪ್ರಶ್ನೆ ಮಾಡೋಂಥ ಜನ ಇದ್ದಾರೆ ಅಂತ ಹೇಳಿ ಇವತ್ತು ರವಿಕುಮಾರ್ ಅವರು ಬೆಂಗಳೂರಿಗೆ ಪ್ರೆಸ್ ಮೀಟ್ ಮಾಡಬೇಕು, ನೀವೆಲ್ಲರೂ ಭಾಗವಹಿಸಿ ಅಂದಾಗ ನಾವು ಕೂಡ ಅದನ್ನ ಕುಲಂಕುಷವಾಗಿ ಯೋಚನೆ ಮಾಡಿ ಪತ್ರಿಕೆಗೆ ಹೇಳಿಕೆಗಳನ್ನ ಓದಿ, ಯಾಕೆಂದ್ರೆ ಇದರ ಆಳ ಉದ್ದನ ಅರ್ಥ ಮಾಡ್ಕೊಂಡೆ ನಾವು ಪತ್ರಿಕೆ ಹೇಳಿಕೆನ ಇವತ್ತು ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಸಹಕಾರ ಮೈಸೂರು ಅರಮನೆ ಮತ್ತು ಅದರ ಏನಿದಾವೋ ಅವನ್ನ ಉಳಿಸೋದು ಮತ್ತು ಈ ಅಧಿಕಾರಿ ಇದಾರಲ್ಲ, ಈ ಅಧಿಕಾರಿಯನ್ನ ತಕ್ಷಣ ವಜಾ ಮಾಡಿ ಅಂತ ಹೇಳಿ ಮಾಡಬೇಕಾದ್ದು ನಿಮ್ಮ ಸಹಕಾರ ಬೇಕಾಗಿದೆ. ನಾವೇನೆಲ್ಲ ಹೋರಾಟ ಮಾಡ್ಬೋದು, ಇವತ್ತ ಸರ್ಕಾರವೇ ಅವ್ರ ಜೊತೆ ಇದೆ ಅಂತ ಅಂದಾಗ ನಮ್ಮ ಹೋರಾಟಗಳು ಕೂಡ ಲೆಕ್ಕಕ್ಕಿರಲ್ಲ. ಹಾಗಾಗಿ ತಮ್ಮಲ್ಲಿ ವಿನಂತಿ, ತುಂಬ ರಾಜ್ಯ ಮಟ್ಟದ ನ್ಯೂಸ್ ಆಗಲಿ, ಎಲ್ಲ ಜನರು ಕೂಡ ಮೈಸೂರು ಅರಮನೆ ಉಳಿಸುವಂತ ಆಲೋಚನೆಯನ್ನು ಮಾಡೋಣ ಅನ್ನೋದು ನಮ್ಮ ಉದ್ದೇಶ ಆಗಿದೆ.
ಅರಮನೆ ಪ್ರಜಾಪ್ರಭುತ್ವ ಬಂದಾಗಲೇ ಸರ್ಕಾರದ ಜೊತೆಗೆ ವಿಲೀನ ಆಗಿರೋಂಥದ್ದು. ಆಮೇಲೆ 1998ನೇ ಇಸ್ವಿಲಿ sir, the Mysuru Palace Acquisition and Transfer Bill ಅಂತೇಳಿ ಒಂದು ಆಕ್ಟ್ ಪಾಸ್ ಆಯಿತು ಸರ್. ಈ ಆಕ್ಟ್ ಪಾಸ್ ಆದಾಗ ಒಂದು ಬೋರ್ಡ್ ರಚನೆ ಆಯಿತು. ಬೋರ್ಡ್ ರಚನೆ ಆಗಿ ಮೈಸೂರು ಪ್ಯಾಲೇಸ್ ಅಲ್ಲಿ ಇರೋಂತಹ movable property, immovable property, entire properties, ಅದೇನಂದ್ರೆ royal base ಇರ್ಬೋದು, ಹೌದ ಇರ್ಬೋದು, ಅದರ ಅಂಬಾರಿ ಇರ್ಬೋದು, ಸಿಂಹಾಸನ ಇರ್ಬೋದು, ಅಲ್ಲಿರೋಂಥ ಅನಿಮಲ್ ಟ್ರೋಫಿಗಳಾಗಿರ್ಬಹುದು, ಪುರಾತನ ಕಾಲದ ಈ ಕಡಗ, ಗುರಾಣಿ, ಕತ್ತಿ ಏನಿದಾವೆ ಇವಾಗಿರ್ಬಹುದು, ಪ್ಯಾಲೇಸ್ ಪ್ರೆಮಿಸಸ್ ಅಲ್ಲಿರೋಂತಹ ಟೆಂಪಲ್ಸ್ ಮೇಂಟೆನೆನ್ಸ್ ಆಗಿರ್ಬೋದು, ಪಾರ್ಕ್ ಮೇಂಟೆನೆನ್ಸ್ ಆಗಿರ್ಬೋದು, ಮತ್ತೆ ಅಲ್ಲಿ ಪ್ರವಾಸಿಗರ ರಕ್ಷಣೆ, ಮತ್ತೆ ಅವರ ಯೋಗಕ್ಷೇಮ, ಅವ್ರ ವಿಚಾರಣೆ, ಮತ್ತೆ ಅವರಿಂದ ಹಣ ವಸೂಲಿ ಮಾಡೋದು, ಅವ್ರಿಗೆ ಸೌಕರ್ಯ ಒದಗಿಸೋದು, ಪ್ರತಿಯೊಂದನ್ನು ಸಹ ಸರ್ ಈ ಬೋರ್ಡ್ ಕಾರ್ಯಚಟುವಟಿಕೆ. ಈ ಬೋರ್ಡ್ಗೆ ಮುಖ್ಯಸ್ಥರು ಬಂದು ಸರ್, ಈ ಬೋರ್ಡ್ ರಚನೆಯಾಗಿ ಇದರಲ್ಲಿ ಸರಿಸುಮಾರು 15 ಜನ ಮೆಂಬರ್ಸ್ ಇದ್ದಾರೆ. ಇದರಲ್ಲಿ ಮುಖ್ಯಸ್ಥರು ಬಂದು ಚೇರ್ಪರ್ಸನ್ ಚೀಫ್ ಸೆಕ್ರೆಟರಿ ಸರ್. ನಮ್ಮ ರಾಜ್ಯದ ಚೀಫ್ ಸೆಕ್ರೆಟರಿ ಚೇರ್ಮನ್ ಆಗಿ ಕೆಲಸ ಮಾಡ್ತಾರೆ. ಎಕ್ಸಿಕ್ಯೂಟಿವ್ ಆಫೀಸರ್ ಸೆಕ್ರೆಟರಿ ಆಗಿ DC ಕೆಲಸ ಮಾಡ್ತಾರೆ. ಇನ್ನು ಉಳಿಕೆ ಎಲ್ಲ ಇಲಾಖೆಯಿಂದನೂ ಒಬ್ಬೊಬ್ಬರು ಮೆಂಬರು, 3 ಜನ ಸಾರ್ವಜನಿಕರು ಮೆಂಬರ್ಗಳು ಇದನ್ನ ಕಾಪಾಡ್ಕೊಂಡು ಬರ್ತಿರೋಂಥದ್ದು. ಅಲ್ಲೊಂದು ಆಫೀಸ್ ಇದೆ ಸರ್, ಅಲ್ಲಿ ಡೈರೆಕ್ಟರ್ ಆಫೀಸ್ ಇರೋಂಥದ್ದು. 13 ವರ್ಷ ಆಯ್ತು, ಇದುವರೆಗೂ ಸಹ ನಮ್ಮ ಪ್ಯಾಲೇಸ್ ಬೋರ್ಡ್ ಅಲ್ಲಿ ಡೈರೆಕ್ಟರ್ ಇಲ್ಲ. ಅದು KS post. ಅಲ್ಲಿ ಯಾರೋ ಒಬ್ರು ಡಿಗ್ರಿ ಮಾಡಿದವ್ರನ್ನ 13 ವರ್ಷದಿಂದನೂ ಸಾಕ್ತಾ ಇರೋಂಥದ್ದು ಈ ರಾಜಕಾರಣಿಗಳು. ಏನಕ್ಕೋಸ್ಕರ ಸಾಕ್ತವೆ ಅನ್ನೋದು ವಿಸ್ಮಯ ಸರ್. ಅಲ್ಲಿ deputy director entire palace board ನ ಕಂಟ್ರೋಲ್ ಮಾಡ್ತಿರೋಂಥದ್ದು. ಅಲ್ಲಿ ಅವ್ರು ಮಾಡ್ತಿರೋಂಥ ಅವ್ಯವಹಾರ ಒಂದು ಎರಡಲ್ಲ ಸರ್, ಪ್ರತಿನಿತ್ಯ ಲಕ್ಷಾಂತರ ರೂಪಾಯಿ ಲೂಟಿ ಮಾಡ್ತಾವ್ರೆ. ಓವರ್ ಆಲ್ ಸರ್, ಅಲ್ಲಿ ಟೆಂಡರ್ ಗೋಲ್ಮಾಲು, ಲೇಬರ್ ಗೋಲ್ಮಾಲು, ಟಿಕೆಟ್ ಎಂಟ್ರಿ ಟಿಕೆಟ್ ಗೋಲ್ಮಾಲು, ಈ ರೀತಿ ಎಲ್ಲ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡಿತಾ ಇರೋಂಥದ್ದು. ಸೊ ಇದ್ರ ವಿರುದ್ಧ ನಾವು ಹಲವಾರು ಬಾರಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದ್ರೂ ಇದುವರೆಗೂ ಸಹ ಅಲ್ಲಿ ನಮ್ಮ ಚೀಫ್ ಸೆಕ್ರೆಟರಿ ಆಗಿರ್ಬೋದು, ಅಲ್ಲಿ ಲೋಕಲ್ ಪೊಲೀಸ್ ಇಲಾಖೆ ಆಗಿರ್ಬೋದು, ಆಮೇಲೆ ಅಲ್ಲೇ ಇರೋಂಥ ಡೆಪ್ಟಿ ಕಮಿಷನರ್ ಆಗಿರ್ಬೋದು, ಯಾವುದೇ ರೀತಿ ಆಕ್ಷನ್ ತಗೊಳ್ಳದೆ ಇರೋಂಥದ್ದು ದುರಂತ ಸರ್. ಬೇರೆ ವಿಧಿ ಇಲ್ಲದೇನೆ ಸಾಮಾಜಿಕ ನ್ಯಾಯದ ಹಿತದೃಷ್ಟಿಯಿಂದ ನಾನು ನಿಮ್ಮ ಮುಂದೆ ಬಂದಿರೋಂಥದ್ದು. ಅಲ್ಲಿ ನಡೀತಿರೋಂತಹ ಗೋಲ್ಮಾಲ್ಗೆ ಸಾಕ್ಷಿಗಳೇನಪ್ಪಾ ಅಂದ್ರೆ ಒಂದೊಂದಾಗಿ ಕೊಡ್ತೀನಿ. ಸಾಫ್ಟ್ ಕಾಪಿ ನಾನು ನಿಮ್ಗೆ ಎಲ್ಲರಿಗೂ ಪೆನ್ ಡ್ರೈವ್ ಮುಖಾಂತರ ಕಳಿಸ್ಕೊಡ್ತೀನಿ, ಮತ್ತೆ ಹಾರ್ಡ್ ಕಾಪಿಗಳನ್ನ ನಿಮ್ಗೆ ಈಗೆಲ್ಲ ಕೊಟ್ಟಿದ್ದೀನಿ ಸರ್. ಸರ್, ಮೊದಲನೇದೇ 2011ನೇ ಇಸ್ವಿಲಿ ಸಿದ್ದರಾಮಯ್ಯ ಅವರು ಆಗ ವಿರೋಧ ಪಕ್ಷದ ನಾಯಕರಾಗಿದ್ರು. ಆಗ್ಲೇನೆ ಈ ಐತಿಹಾಸಿಕ ಸ್ಮಾರಕವಾದ ಅರಮನೆ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಶ್ರೀ ಸುಬ್ರಹ್ಮಣ್ಯರವರಿಗೆ ಯಾವುದೇ ಅರ್ಹತೆ, ಅನುಭವ ಸಂಬಂಧಿಸಿದ ದಾಖಲಾತಿಗಳನ್ನು ಇದರೊಂದಿಗೆ ಲಗತ್ತಿಸಿದ್ದೇನೆ. ಯಾವುದೇ ರೀತಿ ಅರ್ಹತೆ ಆಗಲಿ ಅನುಭವ ಆಗಲಿ ಆ ವ್ಯಕ್ತಿಗೆ ಇರೋದಿಲ್ಲ, ಅವ್ರನ್ನ ತಗಲಾಕ್ರಿ ಅಂತ ಹೇಳ್ಬಿಟ್ಟು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದಾಗಲೇ ಅವ್ರು ಅಬ್ಸರ್ವ್ ಮಾಡ್ಬಿಟ್ಟು ಆಗಿನ ಮುಖ್ಯಮಂತ್ರಿಗಳಿಗೆ ಲೆಟರ್ ಬರೆದಿರ್ತಾರೆ. ಆದ್ರೆ 2011ರಲ್ಲಿ ಯಾರು ಅನುಭವ ಇಲ್ಲ, ಅನ್ಫಿಟ್ ಅಂತ ಹೇಳಿದ್ರು, ಆ ಅನ್ಫಿಟ್ ವ್ಯಕ್ತಿ 2025 ಆದ್ರೂ ಕಂಟಿನ್ಯೂ ಆಯ್ತಾ ಇರುವಂತದ್ದು. ಎಲ್ಲಾ ರಾಜಕಾರಣಿಗಳಿಗೂ ಎಲ್ಲಾ ಅಧಿಕಾರಿಗಳಿಗೂ ಅವ್ರಿಗೆ ಏನೇನ್ ಬೇಕು ವ್ಯವಸ್ಥೆಗಳೆಲ್ಲ ಕೊಟ್ಕೊಂಡು ಈ ವ್ಯಕ್ತಿ ಅಲ್ಲೇ ಕಂಟಿನ್ಯೂ ಆಯ್ತಾ ಇರೋದು. ಇವ್ರು ಮಾಡೋ ಗೋಲ್ಮಾಲ್ಗಳು ಒಂದಲ್ಲ ಎರಡಲ್ಲ ಸರ್. ಎಷ್ಟು ಮಟ್ಟಕ್ಕೆ ಗೋಲ್ಮಾಲ್ ಮಾಡ್ತಾರೆ ಅಂತ ಅಂದ್ರೆ ಮೈಸೂರಲ್ಲಿರೋ ಅಂಬಾರಿನೇ ಎತ್ಬಿಡೋರು ಸರ್. ಇದು ಅಂಬಾರಿ ಇಲ್ಲ ಸರ್ ಅಲ್ಲಿ. ಸಾರ್ವಜನಿಕರಿಗೆ ಏನ್ ನೀವು ಬಂದು ಅಲ್ಲಿ ನೋಡ್ತೀರಾ, ಅರಮನೆ ನೋಡಕ್ ಬರದೆ ಅಂಬಾರಿಗೋಸ್ಕರ. ಇವತ್ತು ನಾವು ಅಂಬಾರಿನೇ ನೋಡಕ್ ಸಿಕ್ಕದಿಲ್ಲ. ಇಲ್ಲಿ ಅಂಬಾರಿ ಕಾಣೆ ಆಗಿದ್ರಿ. ಅಂಬಾರಿ ಬಂದು ಆ ಆಕ್ಟ್ ಪ್ರಕಾರ ಸರ್ಕಾರದ್ದು, ನೀವ್ ಹೆಂಗ್ರಿ ಅದನ್ನೆಲ್ಲ ನೀವು ಮರೆ ಮಾಚ್ತೀರಾ, ಅದನ್ನ ಹೆಂಗ್ ಎಲ್ಲಿ ನಾಪತ್ತೆ ಮಾಡ್ತೀರಾ, ಅದನ್ನ ಎಲ್ಲಿ ಔಸಿಡ್ತೀರಾ, ಯಾವ ಕಾರಣಕ್ಕೋಸ್ಕರ ಔಸಿಡ್ತೀರಾ ಅಂತ ಹೇಳಿ ಪ್ರಶ್ನೆ ಕೇಳಿದ್ರೆ ಚೀಫ್ ಸೆಕ್ರೆಟರಿ ಇದುವರೆಗೂ ಆನ್ಸರ್ ಮಾಡಲ್ಲ ಸರ್. ಚೀಫ್ ಸೆಕ್ರೆಟರಿ ಅಲ್ಲಿ ಬರ್ತಾರೆ, ಇವ್ರು ಕೊಡಂತ ಕಪ್ಪ ಕಾಣಿಕೆ ತಗೊಂಡ್ ತಗೊಂಡು ಹೋಗ್ತಾರೆ ಸರ್. ಅಲ್ಲಿ ರಾಜಕಾರಣಿಗಳು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗ್ಲಿ, ಚೀಫ್ ಮಿನಿಸ್ಟರ್ ಆಗ್ಲಿ, ಎಲ್ಲ ರಾಜಕಾರಣಿಗಳು ಬರ್ತಾರೆ. ಅಲ್ಲಿ ಅಂಬಾರಿ ಎಲ್ಲೋಯ್ತು ಅಂತ ಪ್ರಶ್ನೆ ಮಾಡೋ ತಾಕತ್ತು, ಕೆಪಾಸಿಟಿ ಯಾವೊಬ್ಬ ರಾಜಕಾರಣಿಗೂ ಇಲ್ಲ, ಯಾವೊಬ್ಬ ಅಧಿಕಾರಿಗೂ ಇಲ್ಲ. ಅದಕ್ಕೋಸ್ಕರ ಜನಗಳೆಲ್ಲ ಕ್ಯಾಕ್ರ ಸುಗಿಬೇಕು ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ನಿಮ್ ಮುಂದೆ ಬಂದಿರೋಂಥದ್ದು. ನಮ್ಮ ಅಂಬಾರಿ ಎಲ್ಲೋಯ್ತು ಸರ್? ಇದ್ರ ಬಗ್ಗೆ ಪೊಲೀಸ್ ಇಲಾಖೆಯವರಿಗೆ ನಾವು ಒತ್ತಡ ಹೇರಿದಾಗ ಅಲ್ಲಿ ಕೊನೆ ಪುಟದಲ್ಲಿ ತಾವು ಗಮನಿಸ್ಬೋದು. ನಾನು ನಿಮ್ಗೆ ಅವ್ರು ಎಂಡಾರ್ಸ್ಮೆಂಟ್ ಕೊಟ್ಟವ್ರೆ ಸರ್. ಇಲ್ಲಿ ಅಂಬಾರಿಯನ್ನು ಯಾವ ಉದ್ದೇಶಕ್ಕಾಗಿ ಮರೆಮಾಚಿದ್ದಾರೆ ಅಂತ ಕೇಳಿದ್ರಂತೆ. ಅದಕ್ಕೆ ಅಂಬಾರಿ ಗೊಂಬೆ ತೊಟ್ಟಿಯ ಗಾಜಿನ ಕೊಠಡಿಯಲ್ಲಿದ್ದು, ಈ ಕೊಠಡಿಯ ಬೀಗವನ್ನು ರಾಜವಂಶಸ್ಥರು ಹಾಕಿಕೊಂಡು ಪರದೆ ಹಾಕಿರುತ್ತಾರೆ ಎಂದು ತಿಳಿಸಿರುವುದರಿಂದ ನೀವು ರಾಜ ಮನೆತನದವರನ್ನು ಸಂಪರ್ಕಿಸಬಹುದಾಗಿರ್ತದಂತೆ. ನಾನು ಹೋಗ್ಬಿಟ್ಟು ರಾಜ ಮನೆತನದವರಿಗೆ ಯಾಕೆ ಬೀಗ ಹಾಕೊಂಡಿದ್ದೀರಾ ಅಂತ ಕೇಳಬೇಕಂತೆ, ಇದು ನನ್ನ ಕೆಲಸ ಅಂತೆ. ಆ ರೀತಿ ಎಂಡಾರ್ಸ್ಮೆಂಟ್ ಕೊಡ್ತಾರೆ ಸರ್. ಸರ್, ಕಾಯ್ದೆ ಪ್ರಕಾರ ದಸರಾ ಅಂಬಾರಿ ನಮ್ ಜನಗಳ ಸೊತ್ತು, ಸಾರ್ವಜನಿಕರ ಸೊತ್ತು. ಪೊಲೀಸ್ ಅವರು ಈ ರೀತಿ ಎಲ್ಲ ಬೋಗಸ್ ಎಂಡಾರ್ಸ್ಮೆಂಟ್ ಕೊಡ್ತಿರೋಂಥದ್ದು. ಒಂದು ಸರ್, ಇದು 750 ಕೆಜಿ ತೂಕ ಇರೋಂತಹ ಅಂಬಾರಿ, ಸರಿಸುಮಾರು 80 ಕೆಜಿ ಚಿನ್ನ ಇರೋಂಥದ್ದು ಸರ್. ಇವರು ಅದನ್ನೆಲ್ಲ ಒಡ್ಕೊಳ್ಳೋದಕ್ಕೋಸ್ಕರ ಇದನ್ನ ಸಂರಕ್ಷಿಸಬೇಕಾದಂತಹ ಅಧಿಕಾರಿಗಳನ್ನೇ ಇದನ್ನ ಮರೆಮಾಚಿರೋದು. ಇದು ಒಂದ್ ಕಡೆ ಆಯ್ತು ಸರ್. ಸರ್, ಇನ್ನೊಂದ್ ಕಡೆ ಅಲ್ಲಿ ಟ್ರೋಫಿಗಳೈತೆ ಸರ್. ಈ ರಾಜರು ಮಹಾರಾಜರುಗಳು ಬೇಟೆ ಆಡಿರುವಂತಹ ಟ್ರೋಫಿಗಳಿದಾವೆ ಸರ್. ಆ ವನ್ಯಜೀವಿ ಏನು ಆ ಕುದುರೆಗಳು, ಹುಲಿ, ಸಿಂಹ, ಆನೆ ಈ ರೀತಿ ಎಲ್ಲ ಏನ್ ಬೇಟೆ ಆಡಿದ್ರು ಆ ಕಾಲದಲ್ಲಿ, ಅವನ್ನೆಲ್ಲ ಅಲ್ಲಿ ಒಂದು ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ ಸರ್. ಆ ಮ್ಯೂಸಿಯಂ ಅಲ್ಲಿ ಇರೋಂತ ಅನಿಮಲ್ ಟ್ರೋಫಿಗಳು ಸಹ ಇಲ್ಲ ಸರ್. ಅಲ್ಲಿ ಎಷ್ಟೊಂದು ಹುಲಿಗಳೇನೆ ಇಲ್ಲ, ಆ ಹುಲಿಗಳಲ್ಲಿ ಉಗುರಿಲ್ಲ, ಆನೆಗಳು ಆನೆ ಬಾಲ ಇಲ್ಲ, ಪಾದಗಳಿಲ್ಲ, ಏನಂದ್ರೆ ಏನಿಲ್ಲ ಸರ್. ಪುರಾತನದ ಕಾಲದ ಕಡಗಗಳೇನೈತೆ, ಕತ್ತಿಗಳೇನೈತೆ, ಅವು ಒಂದು ಇಲ್ಲ ಸರ್. ಇದೆಲ್ಲ ವೈಲ್ಡ್ ಲೈಫ್ ಆಕ್ಟ್ ಅಲ್ಲಿ ಇದೆಲ್ಲ ಸೀರಿಯಸ್ ಅಫೆನ್ಸ್ಗಳು. ಈ ಹುಲಿ ಉಗುರನ್ನ ನಾನೇ ಹುಲಿ ಅನ್ನಂಗೆ ಆ ವ್ಯಕ್ತಿ ಹಾಕೊಂಡು ಮಾಧ್ಯಮದವ್ರ ಮುಂದೆ ಪೋಸ್ಟ್ ಕೊಡ್ತಿರೋಂಥದ್ದು. ಸರ್, ಈ ವ್ಯಕ್ತಿ ಹುಲಿ ಉಗುರು ಪೆಂಡೆಂಟ್ಗಳನ್ನ ಹಾಕೊಂಡು ತಿರ್ಗಾಡ್ತಿದ್ರು, ಎಲ್ಲ ಅಧಿಕಾರಿಗಳು ನೋಡಿದ್ರು, ಅರಣ್ಯ ಇಲಾಖೆಯವ್ರಿಗೆ ಗೊತ್ತಿದ್ರು ಸಹ ಸರ್, ಯಾಕೋಸ್ಕರ ಸೈಲೆಂಟ್ ಆಗವ್ರೆ ಸರ್? ಯಾರೋ ಬಡವರು ಬಗ್ರು ಈ ರೀತಿ ಎಲ್ಲ ಮಾಡಿದ್ರೆ ಹಿಂಗೆ ಬಿಡ್ತಿದ್ರ? ಈ ವ್ಯಕ್ತಿಗೆ ಯಾಕೆ ಸೈಲೆಂಟ್ ಆಗವ್ರೆ? ಇದ್ರದ್ದು ರಕ್ಷಣೆ ಬಂದು ಅಲ್ಲಿ ಕಾರ್ಯನಿರ್ವಹಣಾಧಿಕಾರಿ ಡಿಸಿ ಏನ್ ಸೈಲೆಂಟ್ ಆಗವ್ರೆ? ಹೆಂಗೆ ಈ ಹುಲಿ ಉಗುರು ಪೆಂಡೆಂಟ್ ಆಗಿ ಕನ್ವರ್ಟ್ ಆಯ್ತು? ಅಲ್ಲಿದ್ದಂತ ಹುಲಿಗಳೇನಾಯ್ತು? ಯಾವುದೇ ರೀತಿ ವಿಚಾರಣೆ ಮಾಡ್ತಾ ಇಲ್ಲ. ಅರಣ್ಯ ಇಲಾಖೆಯವ್ರಿಗೆ ನಾವು ದೂರು ಕೊಟ್ಟಿದ್ದೀವಿ. ಇಲ್ಲಿ PCCF ಮತ್ತೆ ವಿಜಿಲೆನ್ಸ್ ದೂರು ಕೊಟ್ಟಿದ್ದೀವಿ. ಅವರು ಸಹ ಈ ಡೆಪ್ಟಿ ಕಮಿಷನರ್ನ ಟಚ್ ಮಾಡ್ತಾ ಇಲ್ಲ. ಈ ಡೆಪ್ಟಿ ಡೈರೆಕ್ಟರ್ಗೆ ಹೆಂಗಪ್ಪ ನೀನ್ ಈ ಪೆಂಡೆಂಟ್ ಹಾಕೊಂಡೆ ಅಂತ ಕೇಳಂತ ಧೈರ್ಯನೂ ಮಾಡ್ತಾ ಇಲ್ಲ. 3-4 ತಿಂಗಳಾಯ್ತು ಸರ್, ಇಲ್ಲಿವರೆಗೂ ನನ್ನ ಅರ್ಜಿ ಅಲ್ಲೇ ಬಿದ್ದಿರೋಂಥದ್ದು. ಮತ್ತೆ ಇದಕ್ಕಿಂತ ಹೆಚ್ಚಾಗಿ ಸರ್, ಅರಮನೆಯಲ್ಲಿ ಭದ್ರತೆ ಏನು ವಿಚಾರವಾಗಿ CCTV footages ಹಾಕಿದ್ದಾರೆ. ಆ CCTV footages ಗಳೆಲ್ಲನೂ ಮಾರಾಟ ಮಾಡ್ಕೊಂಡು ದುಡ್ಡು ಮಾಡ್ತಿರೋದಂಥದ್ದು ಸರ್. ಸರ್, ಇದು ದೇಶದಲ್ಲೇ ಎರಡನೇ ಹೆಚ್ಚು ಪ್ರವಾಸಿಗರನ್ನ ಆಕರ್ಷಿಸುವಂತ ಸ್ಥಳ. ಇಲ್ಲಿ ಎಲ್ಲಾ ಜಾಗದಿಂದನೂ ಪ್ರವಾಸಿಗರು ಬರ್ತಾರೆ. ಅವ್ರ ಭದ್ರತೆಗೆ ಇರೋಂತ CCTV ಫುಟೇಜಸ್ಗಳು ಪಬ್ಲಿಕ್ಗೆ ಹೆಂಗ್ ಶೇರ್ ಆಯ್ತದೆ?